ವಂಚಕರ ಪರ ಮಾತನಾಡಿದ್ದ zameer ಅಹ್ಮದ್ಗೆ ತರಾಟೆಗೆ ತೆಗೆದುಕೊಳ್ಳಲಾಗಿದೆ. chikkaballapur ಕ್ಕೆ ಆಗಮಿಸಿದಂತಹ ಸಚಿವ zameer ಅಹ್ಮದ್ಗೆ ತರಾಟೆಗೆ ತೆಗೆದುಕೊಳ್ಳಲಾಗಿದೆ. ವೇದಿಕೆಯಲ್ಲೇ zameerಗೆ ದೂರುದಾರ ramakrishna ಸರಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನೋಡಿ, ವಂಚಕರ ಪರ ಮಾತನಾಡಿದಂತಹ zameer ಅಹ್ಮದ್ಗೆ ವೇದಿಕೆ ಮೇಲೆಯೇ ತರಾಟೆಗೆ ತೆಗೆದುಕೊಳ್ಳಲಾಗಿದೆ. chikkaballapur ಕ್ಕೆ ಹೋಗದಂತಹ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ವೇದಿಕೆಯಲ್ಲೇ zameerಗೆ ದೂರುದಾರ ramakrishna ತರಾಟೆಗೆ ತೆಗೆದುಕೊಂಡಿದ್ದಾರೆ. ಏಕವಚನದಲ್ಲಿ ಮಾತನಾಡಿದಂತಹ ಸಚಿವ zameer ಅಹ್ಮದ್ ರೈತರ ವಿರುದ್ಧವೇ ಉದ್ದಟತನವನ್ನ ತೋರಿದಂತಹ ಸಚಿವ zameer, ರೈತರಿಂದ ಜೋಳ ಖರೀದಿಸಿ ಹಣ ಕೊಡದೆ ವಂಚಿಸಿದ್ದಂತಹ ಉದ್ಯಮಿ, ಹೈದರಾಬಾದ್ ಮೂಲದ ಉದ್ಯಮಿಯಿಂದ ರೈತರಿಗೆ ಮಹಾ ಮೋಸ ಆಗಿತ್ತು. ಕೋಟ್ಯಾಂತರ ರೂಪಾಯಿ ವಂಚಿಸಿದಂತಹ ಉದ್ಯಮಿ ಪರ minister zameer ಅವರು ಮಾತನಾಡಿದ್ರು. ಮಧ್ಯಪ್ರವೇಶದಿಂದ ಹಣ ಬರಲಿಲ್ಲವೆಂದು ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ವೇದಿಕೆ ಮೇಲೆ ಸಚಿವ zameer ಅಹ್ಮದ್ಗೆ ramakrishna ಸರಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹೇಗೆ ತರಾಟೆಗೆ ತೆಗೆದುಕೊಂಡ್ರು ನೋಡೋಣ.
ಯಾರೋ ಬಂದು ಹೇಳಿದ್ರು ಈ ತರ. ನಾನು ಹೇಳಿದ ಒಂದ್ ನಿಮಿಷ, ನಾನು ಹೇಳೋದ್ ಕೇಳ್ಬೇಕಾದ್ರೆ ನಾನು ಹೇಳೋದ್ ಕೇಳ್ಬೇಕು. ರೇ ಕೂತ್ಕೊಳ್ರಿ, ಕೂತ್ಕೊಳ್ರಿ. ಕೇಳಪ್ಪ ಅಣ್ಣದಿ ramakrishna, ಈಗ ನಾನು ಏನಂತ ಹೇಳಿದೆ ನಾನು ಕೇಳಿಸ್ಕೊಂಡ್ರು ನೀವು ಕೇಳ್ತೀರಾ? ನನ್ನ ಮಾತು ಕೇಳ್ತೀರ? ರೇ ರೇ, ನಿಮ್ ನಿಮ್ ವ್ಯವಹಾರ ನಾವೇನ್ ಮಾಡಕ್ಕಾಗ್ತದೆ? ಕೇಸ್ ಹಾಕಿದೀರಾ, ನೀವು ಮಾಡಿ. ನೀವು ಕೇಳ್ರಿ, ನನ್ ಮಾತಾಡಕ್ ಕೊಡ್ರಿ. ನನ್ ಮಾತಾಡ ಒಂದ್ ನಿಮಿಷ ಸರ್ ಸರ್ ಸರ್, ನನ್ನ ಮಾತು ನಾನು ಪಾಪ ಇಲ್ಲಿ.